ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪರಿವರ್.
ಈಗ ಬಿ ಜೆ ಪಿಯವ್ರಿಗೆ ಏನೂ ವಿಷಯ ಇಲ್ಲ. ಅವರು ಆರ್ ಎಸ್ ಎಸ್ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ, ಗೊತ್ತಾಯ್ತಾ? ಆರ್ ಎಸ್ ಎಸ್ನವರ
ಹಣತಿ ಮೇಲೆ
ಇವ್ರಿಗೆ ಟ್ಯೂ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? ಹಾಂ, where is the issue? ಹಾಗಾದರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
ಅರವತ್ತು ಕೋಟಿ
ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
ಅರವತ್ತು ಕೋಟಿ ಆಗ್ತದೆ
ಹಾಂ, ಅರವತ್ತು ಕೋಟಿ ಆಗುತ್ತೆ,
ಲೆಕ್ಕ ಹಾಕಿ.
ಕೊಟ್ಬಿಡ್ಲಿ. ಹಾಗಾದರೆ ಲ್ಯಾಂಡ್ ಲೂಸರ್ is different, ನಮ್ಮ ಕೇಸು ಡಿಫ್ರೆಂಟ್. ನಮ್ಮದು ಮುನ್ನೂರು ಮೂರು ಎಕರೆ ಹದಿನಾರು ಗುಂಟೆನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ.
ಎನ್ಕ್ರೋಚ್ಮೆಂಟ್ ಒತ್ತುವರಿ. MUDA
ಅವರೇ ಒಪ್ಕೊಂಡಿದ್ದಾರೆ, ಮೂಡ ಮೀಟಿಂಗ್ನಲ್ಲಿ ತಪ್ಪಾಗಿ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು ಅಂತ ಒಪ್ಕೊಂಡು
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಅಪ್ಪ, ಓನ್ಲಿ ಫಿಫ್ಟಿ ಫಿಫ್ಟಿ. ನಮಗೆ ಮೂರು ಎಕರೆ ಹದಿನಾರು ಗುಂಟೆನೇ ಕೊಡಬೇಕು,
ಕಡಿಮೆನೆ ಕೊಟ್ಟಿದ್ದಾರೆ.
land to land
land to land. ನಾವು ಆಗಲಿ ಆಯ್ತಪ್ಪ, ಮೂರು ಫಿಫ್ಟಿ ಫಿಫ್ಟಿ ಅಂತ ಇದ್ದೀರಿ, ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಆ ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಕೊಡಿ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? ಆ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ.
ಎರಡ್ ಸಾವಿರದ.
ಯಾರು ಇದ್ರ ಅಧಿಕಾರದಲ್ಲಿದ್ದರು?
ಬೊಮ್ಮ Bommai Bommai B J P
ಹಾಂ, ಯಾರೇ ಅಧಿಕಾರದಲ್ಲಿದ್ದವರು? ಹಾಂ, ಬಿ ಜೆ ಪಿಯವರು. ಮತ್ತು ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಮೂಡವರು ಅವರೇ ಮಾಡಿರೋ ತಪ್ಪಿಗೆ.
ಭಾಳ ಭಾಳ ಜನ ಕೊಟ್ಟವ್ರು.
ಆಯ್ತಪ್ಪ, ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡಬೇಕು ಆ್ಯಕ್ಚುಲಿ. ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾ ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದ್ರೆ ಮೂರು ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದಾ?